ಬಿಡ.
ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇದು ಯುಗಾದಿ ಹಬ್ಬದ ಲಾಗ್ ನೋಡ್ರಿ. ಇವತ್ತು ಬೆಳಗ್ಗೆ 4:30ಗೆ ಎದ್ದಿದ್ದು, ಎದ್ದು ಕಸ ಗುಡಿಸಿ ಹೊಸ್ಲ ಎಲ್ಲ ತೊಳೆದು ರಂಗೋಲಿ ಹಾಕಿ, ಇನ್ನು ಇವತ್ತು ಎಣ್ಣೆ ಸ್ನಾನ ಮಾಡ್ತಾರೆ ಅಂದ್ರೆ ಎಣ್ಣೆ ಎಲ್ಲ ಹಚ್ಕೊಂಡ್ಬಿಟ್ಟು ಜಳಕ ಮಾಡ್ತಾರೆ. ಹಾಗಾಗಿ ಜಲ್ದಿನೇ ಎದ್ದು ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಎಲ್ಲರಿಗೂ ಎಣ್ಣೆ ಹಚ್ಬೇಕಲ್ರಿ. ಅದಕ್ಕಾಗಿ ಹೊಸ್ಲ ತೊಳೆದು ಸಿಂಪಲ್ಲಾಗಿ ಈ ರೀತಿ ರಂಗೋಲಿನೂ ಹಾಕಿಬಿಟ್ಟು ಗ್ಯಾಸ್ ಸ್ಟವ್ ಎಲ್ಲ ಒರೆಸಿ ಗ್ಯಾಸ್ ಸ್ಟವ್ಗೆ ಅರಿಶಿನ ಕುಂಕುಮ ಹಚ್ಚಿ ಎಣ್ಣೆನ ಬಿಸಿ ಮಾಡಾಕಂತೀನಿ ನೋಡಿರಿ. ಎಣ್ಣೆ ಬಿಸಿ ಮಾಡಿ ಅದಕ್ಕೆ ಸ್ವಲ್ಪ ಬೇವಿನ ಎಲೆ ಹಾಕಿ ಸ್ವಲ್ಪ ತಣ್ಣಗೆ ಮಾಡಿದ್ಮೇಲೆ ತಲೆಗೆ ಹಚ್ಕೋಬೇಕಾಗುತ್ತೆ ರೀ. ತಲೆಗಾಗಲಿ ಕೈಗೆ ಮುಖಕ್ಕೆಲ್ಲ ಎಣ್ಣೆ ಹಚ್ಕೊಂಡು ಎಣ್ಣೆ ಸ್ನಾನ ಅಂತ ಮಾಡ್ತಾರೆ. ನಮ್ಮ ಕಡೆ ಇದು ಪದ್ಧತಿ ಐತ್ರಿ. ಬೇವಿನ ಎಲೆ ಹಾಕಿಬಿಟ್ಟು ಜಳಕ ಮಾಡಬೇಕು. ನಮ್ಮ ಮನೆಯವ್ರಿಗೆ ಹೇಳಿದ್ದೆ ಬೇವಿನ ಎಲೆ ತೊಗೊಂಡ್ಬರಂತ, ಅವರು ತಂದರು. ಈಗಿದ್ರೆ ನಾಯಿಗೆ ಊಟ ಹಾಕಿ ಬಂದುಬಿಟ್ಟು ಎಣ್ಣೆ ಹಚ್ಬೇಕಂತ ನಾಯಿಗೂ ಊಟ ಹಾಕಿ ಬಂದೆ ನೋಡಿರಿ. ಅದು ವೇಟ್ ಮಾಡ್ತಾ ಇರ್ತೈತಿ ಊಟ ಹಾಕ್ಲಿಕ್ಕಂದ್ರೆ ಪಾಪ ಅಂತ ಫಸ್ಟಿಗೆ ಅದಕ್ಕೆ ಊಟ ಹಾಕಿ ಈಗಿದ್ರೆ ಅದು ಬೇವಿನ ಎಲೆ ತಂದಿರಲ್ಲ ಅದನ್ನ ತೊಳೆದ್ಬಿಟ್ಟು ಈ ರೀತಿ ಎಣ್ಣೆ ಒಳಗೆ ಹಾಕಿ ಒಂದೆರಡು ನಿಮಿಷ ಇಡ್ಬೇಕ್ರಿ. ಬಿಸಿ ಎಣ್ಣೆ ಒಳಗೆ ಹಾಕಿಬಿಟ್ಟು ಈಗಿದ್ರೆ ಎಣ್ಣೆ ಒಳಗೆ ಹಾಕಿ ಇಟ್ಟಿದ್ದೆ ಬೇವಿನ ಎಲೆ. ಇನ್ನೆಲ್ಲರಿಗೆ ಎಣ್ಣೆ ಹಚ್ಚೋ ಕೆಲಸ ನೋಡಿರಿ. ಎಲ್ಲರಿಗೆ ಎಣ್ಣೆ ಹಚ್ಬಿಟ್ಟು ನಾನು ಎಣ್ಣೆ ಹಚ್ಕೊಂಡು ಜಳಕ ಮಾಡಿ ಮತ್ತು ನೈವೇದ್ಯಕ್ಕೆಲ್ಲ ರೆಡಿ ಮಾಡಬೇಕು. ಅಂದ್ರೆ ಬೇವು ಮಾಡಬೇಕಲ್ರಿ. ಅದಕ್ಕಾಗಿ ಫಸ್ಟಿಗೆ ನಮ್ಮ ಮನೆಯವರು ಎದ್ದಿದ್ರೆ ಇನ್ನು ತನು ಮನು ಎದ್ದಿದ್ದಿಲ್ಲ ರೀ. ಅದಕ್ಕಾಗಿ ನಮ್ಮ ಮನೆಯವ್ರಿಗೆ ಎಣ್ಣೆ ಹಚ್ಬಿಟ್ಟು ನಾನು ಎಣ್ಣೆ ಹಚ್ಕೊಂಡು ಮನುಗ ತನುಗ ಎಬ್ಬಿಸ್ಬೇಕಂತಾರೆ. ಮಕ್ಕಳಿಗೆ ಹಬ್ಬ ಇರಲಿ ಏನೇ ಇರಲಿ ಜಲ್ದಿ ಹೇಳಂದ್ರೆ ಈಗಂತೂ ಕಷ್ಟನೇ ಆಗುತ್ತೆ ರೀ. ಇವತ್ತು ರವಿವಾರ ಐತ್ಲ, ಹಾಗಾಗಿ ಜಲ್ದಿ ಹೇಳಂದ್ರೆ ಒಲ್ಲಂತ ಅನ್ಸುತ್ತೆ. ಹಂಗೂ ಹಿಂಗೂ ಮಾಡಿ ಬೈದ್ಬಿಟ್ಟು ಎಬ್ಬಿಸ್ತೆ ನೋಡ್ರಿ. ಬೈಯೋದಂದ್ರೆ ನೀವು ಹಿಂಗೆ ಮಾಡ್ತೀರಿ ಹೇಳೋರು, ಹಬ್ಬ ಐತಿ ಎಣ್ಣೆ ಹಚ್ಕೊಂಡು ಜಳಕ ಮಾಡಾಕಂತ್ರಿ, ಜಲ್ದಿ ಹೇಳ್ಬೇಕು ಇವತ್ತಂತ ಎಬ್ಬಿಸ್ದೆ ರೀ. ಈಗ ಇದ್ರೆ ಫೈನಲಿ ಮನುನು ಬಂದ ನೋಡ್ರಿ. ತನು ಇದ್ರೆ ಮನ್ಕೊಂಡಿದ್ದಷ್ಟು ಕಸ ಗುಡಿಸಿ ಒರ್ಸಾಕಂತಾಳು. ಅಂದ್ರೆ ಎಲ್ಲ ಒರೆಸಿರ್ತೀವಿ ಮತ್ತು ಹುಡುಗಿರ್ತೀವಿ, ಆದ್ರೆ ಅವ್ರು ಮನ್ಕೊಂಡಿದ್ದಷ್ಟು ರೂಮ್ ಬಿಟ್ಟಿರ್ತೀವಲ್ಲ, ಅದಕ್ಕಾಗಿ ತನು ಅದನ್ನ ಮಾಡಾಕಂತಾಳೆ ಎದ್ಬಿಟ್ಟು. ಈಗಿದ್ರೆ ನನ್ನ ಮಗನಿಗೆ ಎಣ್ಣೆ ಹಚ್ಚಾಕಂತೀನಿ ನೋಡ್ರಿ. ನಮ್ಮ ಮನುಗ ಮತ್ತು ನಮ್ಮ ಮನೆಯವ್ರಿಗೆ ಎಣ್ಣೆ ಹಚ್ಚೋದಾಗಲಿ ಏನರ ಒಂದು ಅವ್ರಿಗೆ ಉಸಾಬರಿ ಮಾಡೋದಂದ್ರೂ ಕಷ್ಟನ ರೀ. ಸ್ವಲ್ಪ ಹೆಚ್ಚು ಕಡಿಮೆ ಆಗಪ್ಲೇ ಇಲ್ಲ ರೀ. ನಾವು ಕಷ್ಟಪಡ್ತಿರ್ತೀವಿ, ಆದ್ರೆ ಅವ್ರಿಗೆ ಒಂಚೂರು ಆ ಕಡೆ ಈ ಕಡೆ ಎಣ್ಣೆ ಹಚ್ಬಿಟ್ಟಂದ್ರೆ ಫುಲ್ ಸಿಟ್ಟು ಬಂದ್ಬಿಡ್ತೈತಿ. ಅಲ್ಲಿ ಅಂದ್ರೆ ತಲೆಗೆ ಅಷ್ಟೇ ಎಣ್ಣೆ ಹಚ್ಬೇಕ್ರಿ, ಈ ಕಡೆ ಮುಖಕ್ಕಾಗಲಿ ಕಿವಿ ಹತ್ರ ಒಟ್ಟೆ ಎಣ್ಣೆ ಹಚ್ಚಾಕೆ ಹೋಗ್ಬಾರ್ದು, ಭಾಳ ಸಿಟ್ಟು ಬರುತ್ತೆ ಮನಗಂತೂ. ಆಯ್ತು ಸಾಕು ಹೋಗಂತ ನಾನು ಸಿಟ್ಟಿಗೆ ಕಳಿಸ್ದೆ ನೋಡ್ರಿ. ಅಂದ್ರೆ ಇಷ್ಟೆಲ್ಲ ಮಾಡ್ತಾ ಇರ್ತೀವಿ, ಒಂಚೂರು ಆ ಕಡೆ ಈ ಕಡೆ ಎಣ್ಣೆ ಹಚ್ಬಿಟ್ರೆ ಸಿಟ್ಟಿಗೆ ಬಂದ್ಬಿಡ್ತಾನು. ಹಾಗಾಗಿ ಆಯ್ತು ಸಾಕು ಹೋಗಿ ನೀ ಇಷ್ಟ ಅಂತ ಕಳಿಸ್ದೆ ರೀ. ಇನ್ನು ತನಗೆ ಎಣ್ಣೆ ಹಚ್ಚಾಕಂತೀನಿ ನೋಡ್ರಿ. ಅಂದ್ರೆ ಹೆಣ್ಮಕ್ಳು ಸ್ವಲ್ಪ ಪೇಷನ್ಸ್ ಇರುತ್ತೆ, ಆದ್ರೆ ಗಂಡು ಮಕ್ಳಿಗೆ ಮಾತ್ರ ಪೇಷನ್ಸೇ ಇರಂಗಿಲ್ಲ ನೋಡ್ರಿ. ಭಾಳ ಸಡನ್ಗನೆ ಸಿಟ್ಟಿಗೆ ಬಂದ್ಬಿಡ್ತಾರೆ. ನಾವು ಬೆಳಗ್ಗೆಯಿಂದ ಕೆಲಸ ಮಾಡ್ತಾ ಇರ್ತೀವಿ, ನಮಗೂ ಬೇಜಾರಾಗುತ್ತೆ ಈ ರೀತಿ ಮಾಡಿಬಿಟ್ರೆ ಅಂತ ಅರ್ಥನೇ ಮಾಡ್ಕೊಳಂಗಿಲ್ಲ. ಹಂಗೆ ಮಾಡ್ತಾ ಇರ್ತಾರೆ ಗಂಡು ಮಕ್ಕಳನ್ನ, ಹಂಗೆ ಅನ್ಸುತ್ತೆ ಒಂದೊಂದು ಸಲ. ಅಂದರೆ ಎಲ್ಲ ಗಂಡು ಮಕ್ಳು ಹಂಗೆ ಇರಂಗಿಲ್ಲ, ಒಬ್ಬೊಬ್ರಿಗೆ ಭಾಳ ಸಿಟ್ಟಿರುತ್ತೆ, ಜಲ್ದಿ ಸಿಟ್ಟು ಬರುತ್ತೆ. ಈಗ ತನಗೂ ಎಣ್ಣೆ ಹಚ್ಬಿಟ್ಟು ನಾನು ತಲೆ ಮೇಲೆ ಜಳಕ ಎಲ್ಲ ಮುಗಿಸಿ ಬಂದುಬಿಟ್ಟು ಇನ್ನು ಫಸ್ಟಿಗೆ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ನಾ ಈ ಕಡೆ ನೈವೇದ್ಯಕ್ಕೆ ರೆಡಿ ಮಾಡ್ತೀನಿ. ನಮ್ಮ ಮನೆಯವ್ರ ಈ ಕಡೆ ಪೂಜೆಗೆ ರೆಡಿ ಮಾಡ್ಕೊತಾರೆ. ಹಾಗಾಗಿ ಜಳಕ ಮುಗಿಸಿ ಬಂದ ಕೂಡಲೇ ಫಸ್ಟಿಗೆ ವಿಭೂತಿ, ಅರಿಶಿನ, ಕುಂಕುಮ ಎಲ್ಲ ಹಚ್ಕೊಂಡು ದೇವ್ರಿಗೆ ಕೈ ಮುಗಿದು ಇನ್ನು ಬೇವು ಮತ್ತು ಶಾವ್ಗಿನ ರೆಡಿ ಮಾಡ್ಕೋಬೇಕ್ರಿ. ನಮ್ಮ ಮನೆಯೊಳಗೆ ಪದ್ಧತಿ ಹೆಂಗೈತಲ್ಲ ಅದೇ ರೀತಿ ಮಾಡೋದು. ನನ್ನ ಮಗನಿಗಿದ್ರೆ ಜಳಕಕ್ಕೆ ಹೊಂಟಿದ್ದ, ಸ್ವಲ್ಪ ಬೇವಿನ ಎಲೆ ಹಾಕಿಬಿಟ್ಟು ಜಳಕ ಮಾಡಪ್ಪ ಅಂತ ನಾನು ಅಂತೀನಿ. ನಾನು ಶವರ್ ಒಳಗೆ ಮಾಡ್ತೀನಿ, ನಾನು ಹೆಂಗೆ ಹಾಕಬೇಕು, ತಲೆ ಮೇಲೆ ಹಿಂಗೆ ಹಿಡ್ಕೊಲೇನಂತ ಕೇಳ್ತಾ ಇರ್ತಾನು. ಅದನ್ನೇ ನಗು ಬರಾಕತ್ತಿತ್ತು, ಹೆಂಗಾರೆ ಹೇಳೋದು ಇವ್ರಿಗೆ. ಅಂದ್ರೆ ಸ್ವಲ್ಪ ಬಿಸಿನೀರಾಗಿ ಇವತ್ತೊಂದು ದಿವಸ ಆದ್ರೂ ಮಾಡಂತಂದ್ರೆ ಮಾಡಂಗಿಲ್ಲ ರೀ. ಅವ ಯಾವಾಗಲೂ ತಣ್ಣೀರನ್ನೇ ಮಾಡ್ತಾನು. ಒಟ್ಟು ಬಿಸಿನೀರು ಮಾಡೋದು ಬಿಟ್ಟು ಭಾಳ ದಿವಸ ಆಯಿತು. ಹಾಗಾಗಿ ಹಂಗೆ ಹೆಂಗಾರ ಹಿಡ್ಕೊರಪ್ಪ, ತಲೆ ಮೇಲಾರ ಹಿಡ್ಕೊ, ಮೈ ಮೇಲಾರ ಹಿಡ್ಕೊ, ಒಟ್ಟು ಬೇವಿನ ಎಲೆ ಹಾಕಿ ಜಳಕ ಮಾಡ್ಬೇಕು ಇವತ್ತು ಅಂಥೇಳಿ ಕಳಿಸ್ದೆ ರೀ ಬೇವಿನ ಎಲೆ ಕೊಟ್ಬಿಟ್ಟು. ಅಂದ್ರೆ ಪ್ರತಿಯೊಬ್ರಿಗೂ ಹೇಳ್ತಾನೆ ಇರಬೇಕು, ತನುಗಾಗಲಿ ಮನುಗ ನಮ್ಮ ಮನೆಯವ್ರಿಗೆ ಜಳಕಕ್ಕೆ ಹಾಂ ಬೇವಿನ ಎಲೆ ತೊಗೊಂಡು ಹಾಕೊಂಡ್ಬಿಟ್ಟು ಜಳಕ ಮಾಡ್ರಿ ಅಂಥೇಳಿ ಎಲ್ಲರಿಗೆ ಹೇಳೋಟಿಗೆ ಅರ್ಧ ಎನರ್ಜಿ ಎಲ್ಲ ಖಾಲಿ ಆಗ್ಬಿಡ್ತೈತೆ ನೋಡ್ರಿ. ಈಗಿದ್ರೆ ಬೇವು ಮಾಡ್ಬೇಕಂತ ಹುಣಸೆ ಹಣ್ಣು ಸ್ವಲ್ಪ ಉಗುರು ಬೆಚ್ಚಗೆ ನೀರಾಗ ನೆನೆಸ್ಬಿಟ್ರೆ ಜಲ್ದಿ ನೆನಿತೈತಲ್ರಿ. ಎಲ್ಲ ಜಳಕ ಮಾಡಿದ್ಮೇಲೆ ಮಾಡಬೇಕಾಗುತ್ತೆ, ಅದಕ್ಕೆ ಲೇಟ್ ಆಗುತ್ತಂತ ಸ್ವಲ್ಪ ಉಗುರು ಬೆಚ್ಚಗೆ ನೀರು ಮಾಡ್ಕೊಂಬಿಟ್ಟು ಅದಕ್ಕೆ ಹುಣಸೆ ಹಣ್ಣು ತೊಳೆದು ನೆನ್ಸಾಕೆ ಇಟ್ಟಿದ್ದೀನಿ ರೀ. ಈ ಕಡೆ ಬೇವಿನ ಹೂವನ ಎಲ್ಲ ಹರಿದ್ಬಿಟ್ಟು ಇಟ್ಕೋಬೇಕು. ಅಂದ್ರೆ ಒಬ್ಬೊಬ್ಬರು ಒಂದೊಂದು ರೀತಿ ಬೇವು ಮಾಡ್ತಾರೆ. ನಮ್ಮ ಕಡೆ ಈ ರೀತಿ ಮಾಡ್ತಾರೆ ನೋಡ್ರಿ. ಅಂದ್ರೆ ನಮ್ಮ ಕಡೆ ಇನ್ನೂ ಸ್ವಲ್ಪ ಡಿಫ್ರೆಂಟಾಗಿನೇ ಮಾಡ್ತಾರೆ. ನಾವೆಲ್ಲ ಸಣ್ಣವರಿದ್ದಾಗ ನಮ್ಮ ಅಜ್ಜಿ ಬೇವಿನ ಹೂವು ಮತ್ತು ಕಡ್ಲೆಬ್ಯಾಳೆ, ಬೆಲ್ಲ, ಹುಣಸೆಹಣ್ಣಿನ ರಸ ಹಾಕಿಬಿಟ್ಟು ಮಾಡ್ತಿದ್ರು. ಆದ್ರೆ ನನಗೆ ಆ ರೀತಿಗಿಂತ ಕಡ್ಲೆಬೇಳೆ ಎಲ್ಲ ಹಾಕಿಬಿಟ್ರೆ ಮನೋತನೂ ತಿನ್ನಂಗಿಲ್ಲ, ನಮ್ಮ ಮನೆಯವರು ತಿನ್ನಂಗಿಲ್ಲ ರೀ. ಅದಕ್ಕಾಗಿ ನಾನು ಕಡ್ಲೆಬೇಳೆ ಹಾಕಕ್ಕೆ ಹೋಗಂಗಿಲ್ಲ. ಬರೀ ಬೇವಿನ ಹೂವು ಮತ್ತು ಹುಣಸೆಹಣ್ಣಿನ ರಸ ಮತ್ತು ಮಾವಿನಕಾಯಿ ಸ್ವಲ್ಪ ಕಟ್ ಮಾಡಿಬಿಟ್ಟು ಹಾಕ್ತೀನಿ. ಅಂದರೆ ಎಲೆ ಹಾಕಿಬಿಟ್ಟು ಮಾಡೋಕ್ಕಿಂತ ಈ ರೀತಿ ಹಾಕಿ ಮಾಡಿಬಿಟ್ರೆ ಚಲೋನೂ ಆಗುತ್ತೆ ರೀ. ಮತ್ತು ಬೇವಿನ ಎಲೆ ಯಾವಾಗಲೂ ಸಿಗುತ್ತಲ್ಲ, ಆದ್ರೆ ಹೂವು ಮಾತ್ರ ಬೇವಿನ ಹೂವು ಇದೇ ಟೈಮ್ದಾಗನೇ ಸಿಗುತ್ತೆ ರೀ, ಯುಗಾದಿ ಟೈಮ್ದಾಗ. ಅದಕ್ಕಾಗಿ ಬೇವಿನ ಹೂವನ್ನು ಹಾಕಿಬಿಟ್ಟನೆ ಬೇವು ಮಾಡ್ತಾರೆ. ಈಗಿದ್ರೆ ಬೇವಿನ ಹೂವನ್ನ ಎಲ್ಲ ಈ ರೀತಿ ಹರಿದ್ಬಿಟ್ಟು ಇಡಾಕಂತೀನಿ ನೋಡ್ರಿ. ನಾನಿದ್ರ ಪೂರ್ತಿ ಹೂವನ್ನೇ ಹಾಕೋದು. ಅಂದ್ರೆ ಒಂದೊಂದು ಸಲ ಇದನ್ನ ಜಾಸ್ತಿ ಹೂವು ತಂದಾಗ ಅದನ್ನೆಲ್ಲ ತಿಕ್ಬಿಟ್ಟು ಕೇರ್ದಾಗ ಬೇವಿನ ಎಲೆ, ಹೂವಿನ ಎಲೆ ಏನಿರುತ್ತಲ್ಲ ಅದಷ್ಟನ್ನ ಬರುತ್ತೆ. ಆದರೆ ಈ ಸಲ ತಂದಿದ್ರೊಳಗೆ ಹೂವೂ ಜಾಸ್ತಿ ಇದ್ದಿದ್ದಿಲ್ಲ. ಆ ರೀತಿ ಮಾಡ್ಬೇಕಂದ್ರೆ ಅದು ಇಷ್ಟ ಕ್ವಾಂಟಿಟಿ ಒಳಗೆ ಬರುತ್ತೆ ಅಂತ ನಾನು ಹೂವನ್ನ ಹಾಕಿದ್ದು ನೋಡ್ರಿ. ಅಂದ್ರೆ ನಮ್ಮ ಕಡೆ ಅದೇ ರೀತಿ ಮಾಡ್ತಾರೆ. ಬೇವಿನ ಹೂವನ್ನ ಜಾಸ್ತಿ ಹರಿದ್ಬಿಟ್ಟು ಅವನ್ನ ತಿಕ್ಕಿ ಮರದಾಗ ಕೇರ್ದಾಗ ಅದು ಬೇವಿನ ಹೂವಿನ ಸೈಡಿನ ಎಲೆ ಇರುತ್ತಲ್ರಿ, ಅದನ್ನಷ್ಟೇ ಹಾಕಿಬಿಟ್ಟು ಮಾಡ್ತಾರೆ.
ಈಗಿದ್ರ ಬಾಗಿಲಿಗೆ ತೋರಣ ಮಾಡಿ ಕಟ್ಟಬೇಕಿತ್ತು ರೀ. ಆ್ಯಕ್ಚುಲಿ ನಾನು ಈ ಕಡೆ ನೈವೇದ್ಯಕ್ಕೂ ರೆಡಿ ಮಾಡಬೇಕು, ಈ ಕಡೆ ತೋರಣನೂ ಮಾಡಬೇಕು. ನನಗೆ ಮಾಡಂತ ಹೇಳ್ತಾರೆ ನಮ್ಮ ಮನೆಯವರು. ತಾವೂ ಮಾಡಂಗಿಲ್ಲ ಮತ್ತು ತನಗೂ ಮನಗೂ ಹೇಳಂಗಿಲ್ಲ. ಹಂಗಾಗಿ ನಾನು ಇದೇ ರೀತಿ ಹಾಕ್ತೀನಿ. ಇನ್ನೇ ತೋರಣ ಮಾಡೋಕೆ ಟೈಮ್ ಆಗುತ್ತೆ. ಮತ್ತು ನೀವು ಈ ಕಡೆ ಪೂಜೆನೂ ರೆಡಿ ಮಾಡ್ಕೊಂಡ್ರಿ, ನೈವೇದ್ಯನೂ ಮಾಡಿಕೊಡು ಅಂತೀರಿ. ಎರಡೆರಡು ಕೆಲಸ ಹೆಂಗೆ ಮಾಡ್ಬೇಕು ನಾನಂತ. ಹಾಗೇನೆ ಅದು ಬೇವಿಂದು ಮತ್ತು ಮಾವಿನ ಟೊಂಗಿನ ಈ ರೀತಿ ಸಿಗ್ಸಿದ್ರಿ. ಈಗಿದ್ರ ಅದು ಶಾವ್ಗಿನ ಮಾಡಬೇಕಿತ್ತು. ಆ್ಯಕ್ಚುಲಿ ಇದು ಶಾವ್ಗಿ ಇದ್ದಿತ್ತಿಲ್ಲ ರೀ, ಮನು ತರಕ್ಕೆ ಹೋಗ್ಯಾನು. ಅಷ್ಟು ತನಕ ನಾನು ಈ ಕಡೆ ಬೇವನ್ನ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ನೆನೆಸಿಟ್ಟಿದ್ದು ಹುಣ್ಸೆಹಣ್ಣಿನ ರಸನ ತೆಗೆದ್ಬಿಟ್ಟು ಅದಕ್ಕೆ ಬೇವಿನ ಹೂವು ಮತ್ತು ಸ್ವಲ್ಪ ಏಲಕ್ಕಿ ಪುಡಿ ಮತ್ತು ಸಣ್ಣ ಕಟ್ ಮಾಡಿದ್ದ ಮಾವಿನಕಾಯಿ ರೀ, ಮತ್ತು ಎಷ್ಟು ಬೇಕಲ್ಲ ಅಷ್ಟು ಬೆಲ್ಲ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಂಡ್ರಾಯ್ತು. ಈ ರೀತಿ ಬೇವನ್ನ ರೆಡಿ ಮಾಡ್ಕೋದು ನೋಡಿರಿ. ಜಾಸ್ತಿ ಕ್ವಾಂಟಿಟಿ ಒಳಗೆ ಮಾಡಿಬಿಟ್ಟು ಕುಡಿಯಾಕ ಭಾಳ ಮಸ್ತ್ ಆಗುತ್ತೆ. ಆದರೆ ಯಾರೂ ಕುಡಿಯೋಂಗಿಲ್ಲ, ನಾನು ಒಬ್ಬಾಕಿನೇ ಕುಡಿಬೇಕು. ಅದಕ್ಕಾಗಿ ಇಷ್ಟ ಮಾಡ್ಕೊಂಡಿದ್ದು ದೇವ್ರ ನೈವೇದ್ಯಕ್ಕೆ ಅಷ್ಟು ಆಗುತ್ತೆ. ನಮಗಷ್ಟು ಒಂದೊಂದು ಸ್ಪೂನ್ ಅಷ್ಟೇ ತಿಂತಾರೆ ಇವರು. ಈಗಿದ್ರೆ ನಾನು ಈ ಕಡೆ ಪಾಯಸನ ರೆಡಿ ಮಾಡ್ಕೊಳಕತ್ತಿದ್ದಾರೆ. ಮನುನು ಶಾವ್ಗಿ ತಂದು ಕೊಟ್ಟಿದ್ದ. ಮನೊಂದು ಇವತ್ತು NCC class ಐತೆ ನೋಡ್ರಿ. ಹಬ್ಬದ ದಿವ್ಸನೂ ನೆಮ್ಮದಿ ಇರು ಗುಡ್ಸಂಗಿಲ್ಲ. ಹಂಗಾಗಿ ಮನು NCC ಕ್ಲಾಸಿಗೆ ಹೋದ. ಅವ್ರ ಫ್ರೆಂಡ್ ಬಂದಾನಂತ, ಬೇವಿಂದ ಎಲೆ ಬೇಕಾಗೈತಿ ತೊಗೊಂಡು ಹೋಗ್ತೀನಂತ ಅದು ಕವರ್ ತೊಗೊಂಡು ಹೋದಾರಿ. ಈಗಿದ್ರೆ ನಾನು ಪಾಯಸಕ್ಕೆ ಈ ಕಡೆ ಹಾಲನ್ನು ಕಾಸಾಕಿ ಇಟ್ಟಿದ್ದೀನಿ. ಅಂದ್ರೆ ಸಿಂಪಲ್ಲಾಗೆ ಮಾಡ್ಕೊಂಡಿದ್ರೆ, ತುಪ್ಪ ಅದೇನು ಹಾಕಕ್ಕೆ ಹೋಗಿಲ್ಲ. ಜಸ್ಟ್ ಹಾಲು ಕಾಸಕ್ಕೆ ಇಟ್ಬಿಟ್ಟು ಶಾವ್ಗಿ ಹುರಿದಿದ್ದೆ ಇದ್ದವು, ಅದನ್ನ ಹಾಕಿ ಕುದಿಸಿ ಏಲಕ್ಕಿ ಪುಡಿ ಸ್ವಲ್ಪ ಸಕ್ಕರೆ ಹಾಕಿಬಿಟ್ರೆ ಪಾಯಸನೂ ರೆಡಿ ಆಗುತ್ತೆ ನೋಡಿರಿ ಸಿಂಪಲ್ಲಾಗೆ. ಅಂದ್ರೆ ನಾವೆಲ್ಲ ಸಣ್ಣವರಿದ್ದಾಗ ಶಾವ್ಗಿನ ಬರೀ ನೀರಾಗ ಕುದಿಸ್ಬಿಟ್ಟು ಮ್ಯಾಲ ಸಕ್ಕರೆ ಮತ್ತು ಅಥವಾ ಬೆಲ್ಲ ತುಪ್ಪ ಹಾಲು ಹಾಕೊಂಡು ತಿಂತಿದ್ರು. ಆ ರೀತಿ ಮಾಡಿಬಿಟ್ರೆ ಯಾರಿಗೂ ಇಷ್ಟ ಆಗಂಗಿಲ್ಲ ರೀ. ಮನು ಮಾತ್ರ ಶಾವ್ಗಿ ಪಾಯಸನ ತಿನ್ನಲ್ಲ, ಹಾಲು ಹಾಕಿದ್ದೆ ತಿನ್ನಂಗಿಲ್ಲ. ಅದಕ್ಕಾಗಿ ಸ್ವಲ್ಪ ಕ್ವಾಂಟಿಟಿ ಒಳಗೆ ಮಾಡ್ಕೊಂಡಿದ್ದು. ತನಗೆ ಮಾತ್ರ ಆ ರೀತಿ ಶಾವ್ಗಿ ಹಾಲು ಕುದಿಸ್ಕೊಟ್ರೆ ಆಕಿನೂ ತಿನ್ನಂಗಿಲ್ಲ. ಅದಕ್ಕಾಗಿ ಇದು ಈ ರೀತಿ ಹಾಲೊಳಗೆ ಕುದಿಸ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದು. ಏಲಕ್ಕಿ ಪುಡಿ ಮತ್ತು ಸಕ್ಕರೆ ಹಾಕಿಬಿಟ್ಟು ಅನ್ನ ಬೇವನು ರೆಡಿ ಮಾಡಿದ್ದೆ ಅಲ್ರಿ, ಎಲ್ಲನೂ ನೈವೇದ್ಯಕ್ಕೆ ಇಟ್ಬಿಟ್ಟು ಪೂಜೆ ಮಾಡ್ರೈತಂತ ರೆಡಿ ಮಾಡಿ ನಮ್ಮ ಮನೆಯವ್ರಿಗೆ ಕೊಡ್ತಾರೆ. ನಮ್ಮ ಮನೆಯವ್ರು ಈ ಕಡೆ ಪೂಜೆಗೆ ರೆಡಿ ಮಾಡ್ಕೊಂಡಿದ್ರು. ಇನ್ನು ಮಸ್ತಾಗಿ ಸಿಂಪಲಾಗಿ ಪೂಜೆ ಮಾಡಿಬಿಟ್ಟು ದೇವ್ರಿಗೆ ನಮಸ್ಕಾರ ಮಾಡ್ಕೊಂಬಿಟ್ರೆ ಇವತ್ತಿನ ಯುಗಾದಿ ಹಬ್ಬ ಈ ರೀತಿ ಸೆಲೆಬ್ರೇಷನ್ ಮಾಡಿದ್ದು ನೋಡ್ರಿ. ಆ್ಯಕ್ಚುಲಿ ಯುಗಾದಿಗೆ ಎಲ್ಲರೂ ಹೊಸ ಬಟ್ಟೆ ತೊಗೊತಾರೆ, ಆದ್ರೆ ನಾವು ಮಾತ್ರ ತೊಗೊಳಕ್ಕೆ ಹೋಗಂಗಿಲ್ಲ ರೀ. ದೀಪಾವಳಿಗೆ ಒಂದ್ಸಲ ತೊಗೊಂಡಿರ್ತೀವಿ, ಯಾವಾಗ ರೊಕ್ಕ ಇರುತ್ತಲ್ಲ ಅವಾಗ ಅಷ್ಟೇ ತೊಗೊಂಡ್ಬಿಡೋದು, ಹಬ್ಬಕ್ಕೆ ತೊಗೋಬೇಕಂತೇನಿಲ್ಲ. ಈಗಿದ್ರೆ ದೇವ್ರ ಪೂಜೆ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಕುಂತಿದ್ವಿ. ಇನ್ನಿದ್ರೆ ಅರಕೇರಿ ಅಮೋಘ ಸಿದ್ಧಿಗೆ ಹೋಗಿ ಬರೋಣಂತ ಹೊಂಟಿದೀವಿ ನೋಡ್ರಿ. ಭಾಳ ದಿವ್ಸದಿಂದ ಹೋಗಿದ್ದಿಲ್ಲ, ಮತ್ತು ಇವತ್ತು ರವಿವಾರನೂ ಐತಿ, ಯುಗಾದಿ ಹಬ್ಬ ಐತಲ್ಲ, ಅದಕ್ಕೆ ಹೋಗಿ ಬಂದ್ರೈತಂತ ನಾನು ನಮ್ಮ ಮನೆಯವರು ಹೊಂಟಿವಿ ನೋಡ್ರಿ. ಬಿಸಿಲಂತೂ 9 ಗಂಟೆಗೆ ಸಿಕ್ಕಾಪಟ್ಟೆ ಬಿಸಿಲಾಗ್ಬಿಟ್ಟಿತ್ತು. ಗಾಳಿನೂ ಅಷ್ಟೇ ಐತಿ ಮತ್ತು ಬಿಸಿಲು ಅಷ್ಟೇ ಐತ್ರಿ. ಅದಕ್ಕಾಗಿ ವೇಲ್ ಕಟ್ಕೊಂಡ್ಬಿಟ್ಟು ಹೊಂಟಿದ್ದು. ಅಂದ್ರೆ ಬಿಸಿಲು ಗಾಳಿ ಬಡಿದ ತಕ್ಷಣ ತಲೆ ಮಾತ್ರ ಸಿಕ್ಕಾಪಟ್ಟೆ ನೋಸ್ತೈತ್ರಿ ನನಗೆ. ಅದಕ್ಕಾಗಿ ಈ ರೀತಿ ಮಾಡೋದು. ಏನೇ ಮಾಡಿಬಿಟ್ರೆ ನಾವು ಹೊರಗಡೆ ಹೋಗಿ ಬಂದ ತಕ್ಷಣ ತಲೆನೋವು ಬರೋದನ್ನ ಗಾಳಿಗೆ ರೀ. ಈಗಂತೂ ನಮ್ಮ ಬಿಜಾಪುರ ಒಳಗೆ ಸಿಕ್ಕಾಪಟ್ಟೆ ಬಿಸಿಲು ಐತಿ.
ಫೈನಲಿ ನಾವು ಭೀ ಅರಕೇರಿ ಅಮೋಘಸಿದ್ಧಗೆ ಬಂದೀವಿ ನೋಡ್ರಿ. ಇನ್ನು ಗುಡಿ ಒಳಗೆ ಹೋಗೋಣ ಬರ್ರಿ. ಅರಕೇರಿ ಅಮೋಘಸಿದ್ಧನು ಅಂತಾರು, ಮತ್ತು ಜಾಲಗಿರಿ ಅಮೋಘಸಿದ್ಧನು ಅಂತಾರು, ಮತ್ತು ಮುಮ್ಮಟಿ ಗುಡ್ನು ಅಂತಾರೆ. ಭಾಳ ಒಬ್ಬೊಬ್ಬರು ಒಂದೊಂದು ರೀತಿಯಿಂದ ಕರೀತಾರೆ. ಅಂದ್ರೆ ಅಮೋಘಸಿದ್ಧನ ಗುಡಿ ಜಾಲಗಿರಿ ಮತ್ತು ಅರಕೇರಿ ಊರಿನ ನಡ್ಬರ್ಕ ಐತಂತ, ಹಂಗಾಗಿ ಆ ರೀತಿ ಕರೀತಾರೆ. ನಾವು ಮಾತ್ರ ಭಾಳ ವರ್ಷದಿಂದ ಬರ್ತೀವಿ, ಅದು ಅರಕೇರಿ ಅಮೋಘಸಿದ್ಧನ ಅಂತೀವಿ ನೋಡ್ರಿ. ಫೈನಲಿ ಗುಡಿ ಒಳಗೆ ಬಂದೀವಿ ನೋಡ್ರಿ. ಇನ್ನು ದೇವ್ರ ದರ್ಶನ ಮಾಡಿಕೊಂಡು ಬರೋಣ ಬರ್ರಿ. ಜಾಗ ಮಾತ್ರ ಫುಲ್ಲು ದೊಡ್ಡದೈತಿ, ಈಗ ಇಂಪ್ರೂವ್ಮೆಂಟ್ ಆಗೈತ್ರಿ ಭಾಳ. ಅಂದ್ರೆ ಫಸ್ಟೆಲ್ಲ ಈ ರೀತಿ ಇರಲಿಲ್ಲ, ನಾವು ಫಸ್ಟ್ ಬರ್ತಾ ಇರ್ತಿದ್ದೀವಲ್ಲ, ಇತ್ತೀಚೆಗೆ ಜಾಸ್ತಿ ಡೆವಲಪ್ಮೆಂಟ್ ಎಲ್ಲ ಆಗೈತೆ ನೋಡ್ರಿ. ಅಂದರೆ ಈಗ 2 ವರ್ಷದಿಂದನೂ ಜಾಸ್ತಿ ಡೆವಲಪ್ಮೆಂಟ್ ಆಗಿದ್ದು. ಫೈನಲಿ ಬಂದುಬಿಟ್ಟು ಇನ್ನು ದೇವ್ರ ದರ್ಶನ ಮಾಡಿಕೊಂಡು ಹೋಗೋಣ ಬರ್ರಿ. ನೀವು ದೇವ್ರ ದರ್ಶನ ಮಾಡ್ಕೋರಿ. ಭಾಳ ಜನ ಇಲ್ಲಿ ನಡ್ಕೊತಾರೆ. ಮತ್ತು ಮಕ್ಳು ಆಗದೆ ಇರೋರು ಹರಕೆ ಹೊತ್ಕೊಂಡ್ರೆ ಕಂಪಲ್ಸರಿ ಮಕ್ಳು ಆಗ್ತಾವಂತೇಳಿ ಹರಕೆನೂ ಹೊತ್ಕೊಂತಾರೆ. ಈಗಿದ್ರೆ ದೇವ್ರ ದರ್ಶನ ಮಾಡ್ಕೊಂಡ್ಬಿಟ್ಟು ಹೋಗೋಣ ಬರ್ರಿ. ನಾನಿದ್ರೆ ದೇವ್ರ ದರ್ಶನ ಮಾಡ್ಕೋಬೇಕು ಮತ್ತು ಸ್ವಲ್ಪ ವಿಡಿಯೋನು ಮಾಡ್ಕೋಬೇಕಂತ ಅಂತಿದ್ದೆ. ಬಟ್ ಒಬ್ಬರಿಂದ ಒಬ್ಬರು ಬರ್ತಾನೆ ಇದ್ದರು ದೇವ್ರ ಮುಂದೆ ರೀ. ಒಳಗಡೆ ಎಲ್ಲ ಸ್ವಾಮಿಗಳು ಈ ರೀತಿ ಬರ್ತಾಯಿದ್ರು. ದೇವ್ರ ಮುಖನೇ ಸರಿಯಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ನಾನು ನಮಸ್ಕಾರ ಮಾಡ್ಕೊಂಡ್ಬಿಟ್ಟು ಇನ್ನು ಕಾಯಿ ಒಡ್ಕೊಂಡು ಒಂದೆರಡು ಸುತ್ತ ಹಾಕ್ಬಿಟ್ಟು ದೇವರಿಗೆ ಒಂದು ಸ್ವಲ್ಪ ಹೊತ್ತು ಕುಂತ್ಬಿಟ್ಟು ಹೋಗ್ಬೇಕು ನೋಡ್ರಿ. ಇಲ್ಲಿ ಬಂದ ಕೂಡಲೇ ಶಾಂತ ಅನ್ಸುತ್ತೆ. ಮತ್ತು ಭಾಳ ಜನನೂ ಬರ್ತಾರೆ ಅಮಾಸಿಗಾಗಲಿ ಮತ್ತು ರವಿವಾರಕ್ಕೊಮ್ಮೆ ಜಾಸ್ತಿ ಜನ ಇರ್ತಾರೆ. ಮತ್ತು ವಾತಾವರಣನೂ ಮಸ್ತ್ ಐತ್ರಿ. ಇಲ್ಲಿ ಬಂದ ಕೂಡಲೇ ಶಾಂತ ಅನ್ಸುತ್ತೆ. ಹಾಗಾದ್ರೆ ಈ ರೀತಿ ಕಾಯಿ ಒಡೆಯೋದಕ್ಕೆ ಸಿಡ್ಗಾಯಿ ಅಂತಾರು. ಮೆಟ್ಟಿಲ್ಗೆ ಒಂದೊಂದು ಕಾಯಿನ ಒಡ್ಕೊಂತ ಬಿಟ್ಟು ಹೋಗ್ತಾರೆ. ಅಂದ್ರೆ ಹರಕೆ ಯಾರೆಲ್ಲ ಹೊತ್ಕೊಂಡಿರ್ತಾರಲ್ಲ ಈ ರೀತಿ ಮಾಡ್ತಾರೆ ನೋಡ್ರಿ. ತೊಟ್ಲ ಕಟ್ಟೋದಾಗಲಿ ಮತ್ತು ಈ ರೀತಿ ಸಿಡ್ಗಾಯಿ ಹೊಡೆಯೋದಾಗಲಿ ಹೊಡಿತಾ ಇರ್ತಾರೆ. ಅಂದ್ರೆ ಅವ್ರು ಏನು ಹರಕೆ ಹೊತ್ತಿರ್ತಾರಲ್ಲ ಆ ರೀತಿ ಹರಕೆನ ತೀರ್ಸಾಕಂತಾರೆ ನೋಡ್ರಿ. ಈ ರೀತಿ ಕಾಯಿ ಹೊಡ್ಕೊಂತಾನೆ ಪೂರ್ತಿ ಗುಡಿ ಒಳಗನೆ ಹೋಗೋದು. ಫೈನಲಿ ನಾವು ಭೀ ಸ್ವಲ್ಪ ಹೊತ್ತು ಕುಂತ್ಬಿಟ್ಟು ಮನೆಗೆ ಬರೋಟಿಗೆ ನನ್ನ ಮಗಳಿದ್ರೆ ಅವಲಕ್ಕಿ ರೆಡಿ ಮಾಡಾಕಂತೇಳಿ ನೋಡ್ರಿ. ಆಲ್ರೆಡಿ ಎಲ್ಲ ರೆಡಿ ಮಾಡಿಟ್ಟಿದ್ಲು. ನಾವು ಬಂದ ಕೂಡಲೇ ಒಗ್ಗರಣೆ ಹಾಕಿಬಿಟ್ಟು ಕೊಡಾಕಂತ ನೋಡ್ರಿ. ನಮಗೂ ಹಸಿವು ಆಗಿತ್ತು. ಹೋಗಿ ಬರೋಟಿಗೆ ಅವಲಕ್ಕಿ ರೆಡಿ ಮಾಡಿಕೊಟ್ಲು. ನಮ್ಮ ಮನೆಯವ್ರಿಗೆ ಕೊಟ್ಟು ಇನ್ನು ನಾನು ನಾಷ್ಟ ಮಾಡಿಬಿಟ್ಟು ಇನ್ನು ಕುಂದ್ರದು ರೆಸ್ಟ್ ಮಾಡೋದ್ರಿ. ಯಾಕಂದ್ರೆ ತಲೆ ನೋವು ಸಾಕತ್ತಿತ್ತು. ಹೊರಗಡೆಯಿಂದ ಹೋಗಿ ಬಂದ ಕೂಡಲೇ ಹಿಂಗೆ ಆಗುತ್ತೆ ನನಗೆ. ಅಂದ್ರೆ ಡೈಲಿ ಮನ್ಯಾಗ ಇದ್ದಿದ್ದು ಅದು ರೂಢಿಯಾಗ್ಬಿಟ್ಟಿರ್ತೈತಿ. ಹೊರಗಡೆ ಗಾಳಿಗೆ ಹೋದ ತಕ್ಷಣ ಫುಲ್ ತಲೆ ನೋವು ಸಾಕನ ಸ್ಟಾರ್ಟ್ ಆಗುತ್ತೆ. ನಾನು ನಾಷ್ಟ ಮಾಡಿಬಿಟ್ಟು ಮನ್ಕೊಂಡಿದ್ದೆ ರೀ. ಮತ್ತು ಮಧ್ಯಾಹ್ನ ಬರೀ ಹೋಳ್ಗೆ ಅಷ್ಟೇ ರೆಡಿ ಮಾಡಿ ಕೊಟ್ಟಿದ್ದು. ಹೂರ್ಣ ಮತ್ತು ಹಿಟ್ಟು ಇತ್ತಂತೇಳಿ ಅನ್ನನೂ ಏನು ಮಾಡೋಕೆ ಹೋಗಿದ್ದಿಲ್ಲ. ಬರೀ ಹೋಳ್ಗೆ ಅಷ್ಟೇ ಒಂದು 4 ಹೋಳ್ಗೆ ಮಾಡಿ ಕೊಟ್ಟಿದ್ದೆ. ಮತ್ತು ಇಷ್ಟು ತನಕನೂ ಮನ್ಕೊಂಡ್ಬಿಟ್ಟಿದ್ದೆ. ಇವಾಗ 6 ಗಂಟೆಗೆ ಎದ್ದು ಮುಖ ತಕ್ಕೊಂಡು ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಒಂದಿಷ್ಟು ಕರಿ ಚಹಾ ಮಾಡ್ಕೊಂಡು ಕುಡಿದ್ಬಿಟ್ಟು ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಅಂದ್ರೆ ತಲೆ ನೋವು ಸಂಬಂಧಾಗ ಶುಂಠಿ ಹಾಕಿ ಸ್ವಲ್ಪ ಬ್ಲ್ಯಾಕ್ ಟೀ ಮಾಡ್ಕೊಂಡು ಕುಡಿದ್ಬಿಟ್ರೆ ಕಮ್ಮಿ ಆಗುತ್ತಂತೆ.
ಟೀ ಕುಡಿದು ನಮ್ಮ ಮನೆಯವ್ರಿಗೆ ಅಷ್ಟು ಕೊಟ್ಟು ಈ ಕಡೆ ಅನ್ನಕ್ಕೆ ಇಟ್ಟು ಇನ್ನು ಚಪಾತಿ ಮತ್ತು ಚೌಳಿಕಾಯಿ ಪಲ್ಯನ ರೆಡಿ ಮಾಡ್ಕೋಬೇಕು ನೋಡಿರಿ. ಏನರ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇತ್ತಂದ್ರೆ ಏನು ಕೆಲಸ ಮಾಡೋಕ್ಕೂ ಆಗಂಗಿಲ್ಲ ರೀ, ಒಲ್ಲಂತ ಅನ್ಸುತ್ತೆ. ಹಂಗೆ ಆಗಿತ್ತು ನನಗೂ ಭೀ ಇವತ್ತು. ಮನ್ಯಾಗ ಇದ್ದಿದ್ದು ಇದೇ ರೀತಿ ಆಗುತ್ತೆ ಅನ್ಸುತ್ತೆ. ಸ್ವಲ್ಪ ಹೊರಗೆ ಗಾಳಿಗೆ ತಿರ್ಗಾಡ್ಬೇಕು ಅನ್ಸುತ್ತೆ, ಬಿಸ್ಲಾಗ ಎಲ್ಲಿ ಹೋಗೋಕ್ಕಾಗುತ್ತೆ ನೋಡಿರಿ. ಹೋದ ಕೂಡಲೇ ಈ ರೀತಿ ಆಗುತ್ತೆ, ಏನು ಮಾಡೋಕ್ಕಾಗಂಗಿಲ್ಲ. ಸ್ವಲ್ಪ ರೆಸ್ಟ್ ಮಾಡಿಬಿಟ್ರೆ ಕಮ್ಮಿ ಆಗುತ್ತೆ. ಮತ್ತು ಅನ್ನನೂ ಮಾಡಿದ್ದಿಲ್ಲ ರೀ, ಮಧ್ಯಾಹ್ನ ಸಾಂಬಾರು ಇತ್ತು, ಕಟ್ಟಿನ ಸಾರು. ಆದ್ರೆ ಅನ್ನ ಮಾಡ್ಲಾರ ಬಟ್ಟೆಗೆ ಅದು ಸಾಂಬಾರನು ಹಂಗೆ ಇತ್ತು. ಅದಕ್ಕಾಗಿ ಅನ್ನ ಅಷ್ಟು ಮಾಡ್ಕೊಂಬಿಟ್ಟು ಸಾಂಬಾರು ಐತಿ, ಚೌಳಿಕಾಯಿ ಪಲ್ಯ ಮಾಡಿ ಚಪಾತಿ ಮಾಡ್ರೆ ಆಗುತ್ತೆ. ಅಡ್ಗೆ ಸರಿಯಾಗಿ ಮಾಡ್ಲಿಕ್ಕಂದ್ರೆ ಮಕ್ಳಿಗಿನ ಹೊಟ್ಟೆ ತುಂಬಂಗೆ ಇಲ್ಲ ರೀ. ಅದಕ್ಕಾಗಿ ಇನ್ನು ಹಿಂಗೆ ಕುಂತ್ರೆ ಆಗಂಗಿಲ್ಲ. ಅದಕ್ಕಾಗಿ ಪಟ್ ಪಟ್ ಅಂತ ಪಲ್ಯ ಮಾಡಿ ಚಪಾತಿ ಮಾಡ್ಕೊಂಡ್ರಾಯ್ತು. ಜಲ್ದಿನೇ ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ ರೀ, 6:30ಗೆಲ್ಲ. 7 ಗಂಟೆ ತನಕ ಅಡ್ಗೆನೂ ಆಗುತ್ತೆ, ಊಟ ಮಾಡೋಕೆ ಬರುತ್ತಂತೆ. ಈ ಕಡೆ ಇದ್ರೆ ಚೌಳಿಕಾಯಿ ಹುರಿದು ಉಳ್ಳಾಗಡ್ಡಿ ಎಲ್ಲ ಕಟ್ ಮಾಡ್ಕೊಂಡ್ಬಿಟ್ಟು ಸಿಂಪಲ್ಲಾಗಿ ಚೌಳಿಕಾಯಿ ಪಲ್ಯ ಒಗ್ಗರಣೆ ಹಾಕಿಬಿಟ್ರೆ ಆಯಿತು, ಮಸ್ತ್ ಆಗೋದ್ರಿ. ಚಪಾತಿ ಚೌಳಿಕಾಯಿ ಪಲ್ಯ ಅಂತೂ ನನ್ನ ಮಗನಿಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ರೀ. ಭಾಳ ದಿವ್ಸದಿಂದ ತಿನ್ನಾಕತ್ತೀನಿ ಮಮ್ಮಿ, ಭಾಳ ಅಂದ್ರೆ ಭಾಳ ಇಷ್ಟ ಆಗ್ಬಿಡ್ತು ಅಂತ ಅನ್ನಕತ್ತಿದ್ದೆ. ಅಂದ್ರೆ ಚೌಳಿಕಾಯಿ ಪಲ್ಯ ಭಾಳ ದಿವ್ಸದಿಂದ ಮಾಡಿದ್ದಿಲ್ಲ ರೀ, ಒಂದು ತಿಂಗಳೇ ಆಯ್ತು ಅನ್ಸುತ್ತೆ. ಅವ್ನಿಗೆ ಮಾತ್ರ ಚೌಳಿಕಾಯಿ ಪಲ್ಯ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಇದ್ರ ಚೌಳಿಕಾಯಿ ಪಲ್ಯನೂ ರೆಡಿ ಮಾಡಿಟ್ಬಿಟ್ಟು ಫೈನಲಿ ಚಪಾತಿ ಮಾಡಾಕಂತೀನಿ ನೋಡ್ರಿ. ಇನ್ನು ಬಿಸಿ ಬಿಸಿ ಚಪಾತಿ ಮಾಡಿ ಊಟ ಮಾಡೋದನ್ನೇ ಕೆಲಸ. ನಮ್ಮ ಮನು ಇದ್ರಾಗ ವೇಟ್ ಮಾಡಾಕತ್ತಿದ್ದ ರೀ. ನಮ್ಮ ಮಮ್ಮಿ ಮಾಡ್ತಾರೆ ಇಲ್ಲ, ನಾನೇ ಮಾಡಲಿ ಮಮ್ಮಿ ಪಲ್ಯ ಅಂತ ಕೇಳಾಕತ್ತಿದ್ದ. ಇಲ್ಲ ಅಪ್ಪಿ ನಾನೇ ಮಾಡ್ತೀನಿ, ನೀನು ಕೂಡ ಅಂಥೇಳಿ ಈಗಿದ್ರೆ ನಾನು ಪಲ್ಯ ಚಪಾತಿ ಮಾಡಿ ಕೊಡಾಕಂತೀನಿ ನೋಡ್ರಿ. ಅಂದ್ರೆ ಯಾವಾಗ ಅಡುಗೆ ಆಗುತ್ತಾ ಯಾವಾಗ ಊಟ ಮಾಡಲಿ ಅಂತೇಳಿ ಕಾಯಕತ್ತಿದ್ರು. ಮಧ್ಯಾಹ್ನ ಸರಿಯಾಗಿ ಊಟ ಮಾಡ್ಲಿಕ್ಕಂದ್ರೆ ಹಿಂಗೆ ಆಗುತ್ತೆ ನೋಡ್ರಿ. ಇನ್ನು ಫೈನಲಿ ಚಪಾತಿ ಮಾಡಿ ಊಟನೂ ಸ್ಟಾರ್ಟ್ ಆಗೈತಿ. ನಮ್ಮ ಮನೆಯವರು ಭಾಳ ಸೊರ್ಗ್ಯಾರ ಅಂತ ಅಂತಾರೆ ಎಲ್ಲರೂ, ನಾನಿದ್ರೆ ದಪ್ಪ ಆಕತ್ತೀನಿ ಅಂತಾರೆ. ಆದ್ರೆ ಅವ್ರಿಗೆ ಸ್ವಲ್ಪ ಫಸ್ಟೆಲ್ಲ ಹೆಲ್ತ್ ಪ್ರಾಬ್ಲಮ್ ಆಗೈತೆ ಅಲ್ರಿ, ಹಾಗಾಗಿ ಈ ರೀತಿ ಸ್ವಲ್ಪ ಸಣ್ಣ ಹಾಕತ್ತಾರು. ಫಸ್ಟಿನ ಫೋಟೋನ ತೋರಿಸ್ತೀನಿ ನಿಮಗೆ ಯಾವ ರೀತಿ ಇದ್ರಂತೇಳಿ ನೆಕ್ಸ್ಟ್ ಬರೋ ವಿಡಿಯೋದೊಳಗೆ. ಅವಾಗ ಹೆಂಗಿದ್ರು ಈಗ ಅರ್ಧದ ಅಷ್ಟು ಸ್ವರ್ಗ್ಯಾರಿ. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಣ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀವಿ ರೀ.